ಹರ ಹರ ಮಹಾದೇವ್, ಜೈ ಶ್ರೀರಾಮ್. ನಮಸ್ಕಾರ ಬಂಧುಗಳೇ, ನಾನು Ravi Kumar M Gowda ಮಾತನಾಡ್ತಾ ಇರೋದು. ಕನಕಪುರ ಮುಖ್ಯ ರಸ್ತೆ, ತರಗಟ್ಪುರ, ವಾಜರಳ್ಳಿ, ಮಂಜುನಾಥ ಕಲ್ಯಾಣ ಮಂಟಪ, ಬಾಲಾಜಿ ಬಡಾವಣೆಯಿಂದ. 2024 ಆಗಸ್ಟ್ 30ನೇ ತಾರೀಕು ಹಸು ಕಳ್ಳರು, ಅಂದರೆ ಗೋವು ಕಳ್ಳರು ಅಮಾನವೀಯ ಕೃತ್ಯ ಎಸಗಿದ್ರು. ಅಂದರೆ ಒಂದು ನಾಲ್ಕೈದು ಹಸುಗಳನ್ನ ತುಂಬ ಹಿಂಸೆ ಮಾಡಿ ತೊಗೊಂಡೋಗೋಕ್ಕೆ ಭಾಳಷ್ಟು ಪ್ರಯತ್ನ ಪಟ್ಟಿದ್ದಾರೆ, ಸಿಕ್ಕಾಪಟ್ಟೆ ತೊಂದರೆ ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಹಸು ಗರ್ಭಿಣಿ ಕೂಡ ಆಗಿತ್ತು. ಹಾಗೋ ಹೀಗೋ ಹಸುಗಳೆಲ್ಲ ತಪ್ಪಿಸ್ಕೊಂಡು ತಿರ್ಗಾ ಮಾರನೇ ದಿವಸ ನಮಗೆ ಆ ವಿಷಯ ಗೊತ್ತಾಯಿತು, ನಮ್ಗೆ ಈ ಥರ ಎಲ್ಲ ಮಾಡಿರೋದ್ರು, ಮಾಡಿ ಈ ಥರ ಕಟುಕರು ಇಂಥ ಕೆಲಸ ಮಾಡಿದ್ದಾರೆ ರಾತ್ರಿ ಅಂತ. ಆವಾಗ ನಾವು ಒಂದು 3 ಹಸುಗೆ ನಾವೇ ಟ್ರೀಟ್ಮೆಂಟ್ ಮಾಡಿದ್ವಿ. ಅದು ಗರ್ಭಿಣಿ ಆಗಿರೋ ಹಸು ಬಂಗಾರಿ ಅಂತ, ಅದಕ್ಕೆ ತುಂಬ ಟ್ರೀಟ್ಮೆಂಟ್ ಮಾಡಿ ಅದನ್ನು ಹುಷಾರು ಮಾಡಿದ್ವಿ. ಮತ್ತು ಇನ್ನೆರಡು ಹಸು ಕಾಲೆಲ್ಲ ಏಟಾಗಿತ್ತು, ಅದನ್ನು ಕೂಡ ನಾವೇ ಹುಷಾರು ಮಾಡಿದ್ವಿ. ಅದ್ರ ಜೊತೆಗೆ ಇನ್ನೊಂದು ಹಸು ಕೊಂಬು ಮುರಿದೋಗಿರೋದು, ಅಂದರೆ ರುದ್ರಮ್ಮ ಮತ್ತು ಅದ್ರ ಮಗು ಭದ್ರ ಸಿಕ್ಕಲಿಲ್ಲ. ಸುಮಾರು ದಿವಸ, ಸುಮಾರು ಒಂದು 8-10 ದಿವಸ ಹುಡ್ಕಿದ್ವಿ. ಹಸು ಎಲ್ಲೋಯ್ತೋ ಏನು ಕತೆಯೋ ಎದ್ರುಕೊಂಡು ಗಾಬರಿಗೆ ಅಂತ ಆಸೆ. ನಾವು ಎಷ್ಟು ಹುಡುಕಿದ್ವಿ ಅಂದರೆ ಹಗಲು ರಾತ್ರಿ ಹುಡುಕಿದ್ವಿ, ಸಿಕ್ಕಲಿಲ್ಲ. ಆಮೇಲೆ ಸೆಪ್ಟೆಂಬರ್ 15ನೇ ತಾರೀಕು ನಮ್ಮ ಕಣ್ಣಿಗೆ ಕಾಣಿಸ್ತು. ಅದನ್ನು ರೆಸ್ಕ್ಯೂ ಮಾಡಿ ಹೆಂಗಾದ್ರೂ ಮಾಡಿ ಹಾಸ್ಪಿಟ್ಲಿಗೆ ಸೇರಿಸ್ಬೇಕು ಅಂತ ತುಂಬ ಪ್ರಯತ್ನ ಪಟ್ಟು 16ನೇ ತಾರೀಕು ಆಗೋ ಈಗ ಅದನ್ನು ಟ್ರೀಟ್ಮೆಂಟ್ಗೆ ಕಳಿಸಿದ್ವಿ ಕ್ಯೂಪಾ ಕೇರ್ಗೆ. ಆ ಕ್ಯೂಪಾ ಕೇರ್ಗೆ thanks ಹೇಳ್ತೀನಿ. ಯಾಕಂದರೆ ನಿನ್ನೆ ಆ ಹಸುನ ತಂದು ತಿರ್ಗಾ ಅದೇ ಜಾಗಕ್ಕೆ ಹಸು ಕರುನ ಎರಡನ್ನೂ ತಂದುಬಿಟ್ಟಿದ್ದಾರೆ. ಮತ್ತೊಮ್ಮೆ ಅವ್ರಿಗೆ thanks ಹೇಳ್ತೀನಿ. ಎಲ್ಲ ಬಂಧುಗಳು, ನಾಗರಿಕ ಬಂಧುಗಳನ್ನು ಮನವಿ ಮಾಡೋದು ಏನು ಅಂತ ಹೇಳಿದ್ರೆ, ಪರಿಸರ ಪ್ರಾಣಿ ಪಕ್ಷಿನ ರಕ್ಷಣೆ ಮಾಡೋಣ. ಮುಖ್ಯವಾಗಿ ಗೋಮಾತೆಗಳು ನಮ್ಮ ಕಣ್ಮುಂದೆ ಓಡಾಡ್ತಿದ್ದಾವಲ್ಲ, ಅವನ್ನ ಮತ್ತು ನಂದಿಗಳನ್ನ ಆದಷ್ಟು ಜಾಗೃತಿ ವಹಿಸಿ ಕಾಪಾಡ್ಕೊಳ್ಳೋಣ. ಯಾಕೆಂದರೆ ರಾತ್ರಿ ಆಯಿತು ಅಂದರೆ ಕಟಕರು ಓಡಾಡ್ತಿರ್ತಾರೆ. ಗೊತ್ತಿಲ್ಲದಿರೋ ವೆಹಿಕಲ್ಗಳು ಯಾರೋ ರಾತ್ರಿ ಹೊತ್ತು ಓಡಾಡ್ತಿದ್ರೆ ದಯವಿಟ್ಟು ಸ್ವಲ್ಪ ಹೊರಗಡೆ ಬಂದು ನೋಡಿ ಅಂತ ಎಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀನಿ. ಜೈ ಶ್ರೀರಾಮ್. ಹಾಂ, ಒಂದಾವಳೆ ಬಂಗಾರಿ. ಜಯ ಆಂಜನೇಯ, <laughs> ಜೈ ಶ್ರೀರಾಮ್. ಅದು ಬಂದೈತೆ, ಮಗನು ಬಂದವನೇ. ಜಯ ಆಂಜನೇಯ. ಓ, ರುದ್ರಮ್ಮ ಮಗು ನಿನ್ನೆ ಸಂಜೆ ತಂದ್ಬಿಟ್ಟಿರೋದು ಸಂಜು, ಎರಡು ಹುಷಾರಾಗಿದ್ದಾವೆ. ಜೈ ಶ್ರೀರಾಮ್. ಸ್ಲೋ. ಜಯ ಆಂಜನೇಯ. ಎರಡು ಹುಷಾರಾಗಿದ್ದಾವಪ್ಪ, ದೇವ್ರಿಗೆ ಕೋಟಿ thanks. ಬಂಗಾರಿ.